Let's go. ಯಾಕೆ ಸರ್ ಐದೇ ಪರ್ಸೆಂಟ್ ಗೆಲ್ತಾರೆ ಅಂತ ಅಂದ್ರೆ, ಐದ್ ಪರ್ಸೆಂಟ್ ಮಾತ್ರ ಗೆಲ್ತಿದ್ ಯಾವ್ದು ನನ್ ಥಾಟ್ ಅಲ್ಲ, ದೊಡ್ಡ ದೊಡ್ಡ ಸೈಕಾಲಜಿಸ್ಟ್ಗಳು ರಿಸರ್ಚ್ ಮಾಡಿ ಹೇಳಿರುವಂತ ವಿಚಾರ. ಎಂಬತ್ ಮೂರು ಪರ್ಸೆಂಟ್ ಜನಕ್ಕೆ ವಿತೌಟ್ ಎನಿ ಗೋಲ್, ಏನು ಗೋಲ್ ಇಲ್ಲ ತಲೆಯಲ್ಲಿ. ಯಾಕೆ ಡಿಗ್ರಿಗೆ ಬರ್ತೀಯಾ? ಪಿ ಯು ಸಿ ಪಾಸ್ ಆಗಿದೆ ಬರ್ತಾ ಇದ್ದೀನಿ. ಏನಕ್ಕೆ ಓದ್ತಾ ಇದೀಯಾ? ಮೇಡಮ್ ಕಾಲೇಜಿಗೆ ಹೋಗಿಲ್ಲ ಅಂದ್ರೆ ಅಬ್ಸೆಂಟ್ ಆಗ್ತಾರೆ, ಹೋಗ್ತಾ ಇದೀನಿ ಅಷ್ಟೇ. ಈ ತರದ ಹುಡುಗರು ಇದೀರ. ಸರ್ ನನಗೆ ಕ್ಲಿಯರ್ ಕಟ್ ಲೈಫ್ ಅಲ್ಲಿ ಇಂಥ ಗೋಲ್ ಇದೆ ಅನ್ನೋರ್ ಕೈ ಎತ್ತಿ ನೋಡೋಣ, ಎಷ್ಟು ಜನ ಇದೆ ನೋಡ್ರಿ. ಮತ್ತೆ ಫೈವ್ ಪರ್ಸೆಂಟ್ ಮಾತ್ರ ಕೈ ಎತ್ತುತ್ತಾ ಇದೆ. ಏಯ್ಟಿ ಫೈವ್ ಪರ್ಸೆಂಟ್ ಜನಕ್ಕೆ ಗೋಲ್ ಇಲ್ಲ ಅಂದ್ರೆ ಪ್ಲೀಸ್ ಡೌನ್. ಜಪಾನ್ ನಲ್ಲಿ ಸಕ್ಸಸ್ ಯಾಕೆ ಆಗ್ತಾರೆ ಜನ ಅಂತ ಅಂದ್ರೆ, ಜಪಾನ್ ಅಲ್ಲಿ ಒಂದು ಕಾನ್ಸೆಪ್ಟ್ ಬರತ್ತೆ. ಒಂದ್ ಕಾನ್ಸೆಪ್ಟ್ ಅಂದ್ರೆ ಅದು ಇಕಿಗಾಯ್ ಅಂತ ಕರಿತೀವಿ. ಇಕಿಗಾಯ್ ಅಂದ್ರೆ ಬದುಕಿಗೆ ಒಂದು ಗುರಿ ಇಟ್ಕೊ ನೀನು ಅಂತ. ಹುಟ್ಟಿದ ಮಕ್ಕಳಿಗೆ ಐದ್ ಆರು ವರ್ಷ ಆಗೋದ್ರೊಳಗೆ ಅವ್ರು ಇದಾಗ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಆರು ವರ್ಷದೊಳಗೆ. ಎಂಟು ವರ್ಷಕ್ಕಿಂತ ಲೇಟ್ ಆಯ್ತು ಅಂದ್ರೆ ಅವ್ರು ಅದಾಗಕ್ ಆಗಲ್ಲ. ಯಾವುದು ಅಂದ್ರೆ ಒಲಿಂಪಿಕ್ಸ್ ಅಲ್ಲಿ ಚಾಂಪಿಯನ್ ಆಗ್ಬೇಕು ಅಂದ್ರೆ ಐದು ಆರು ವರ್ಷಕ್ಕೆ ಪ್ರಾಕ್ಟೀಸ್ ಸ್ಟಾರ್ಟ್ ಆಗ್ಬೇಕು. ಆರು ವರ್ಷಕ್ಕೆ ತಲೆ ತುಂಬಿರ್ತಾರ ಹುಡುಗರಿಗೆ. ನಮ್ ಹುಡುಗರಿಗೆ ಹದಿನೆಂಟು ವರ್ಷ ಆಗಿದೆ, ನಾನ್ ಏನ್ ಆಗ್ಬೇಕು ಅಂತ ಗೊತ್ತಿಲ್ಲ. ಇವತ್ ಈ ಸೆಷನ್ ಮುಗಿಸೋಗೋದ್ರಲ್ಲಿ ತುಂಬಾ ಡೀಟೇಲ್ ಕೊಡ್ತೀವಿ. ಸಾವಿರ ಸಾವಿರ ಎಕ್ಸಾಮ್, ಅದಕ್ಕೆ ಹೆಂಗ್ ಓದ್ಬೇಕು, ಲೈಫ್ ಅಲ್ಲಿ ಹೆಂಗ್ ಸಕ್ಸಸ್ ಪಡಿಬೇಕು ಎಲ್ಲ ಹೇಳ್ತೀವಿ. ಹೋಗೋದ್ರೊಳಗಾಗಿ you should be cross this border, ಈ ಲೈನ್ ದಾಟ್ಕೊಂಡ್ ಬರ್ಬೇಕು. ನೋ ಗೋಲ್ಸ್ ಇಂದ ಅಟ್ಲೀಸ್ಟ್ ತಲೆಯಲ್ಲಿ ಏನಾದ್ರೂ ಗೋಲ್ಸ್ ಇಟ್ಕೋಬೇಕು. Okay, people with goals in their heads, at least ತಲೆಯಲ್ಲಿ ಹೇಳ್ತಾ ಇರೋದು. ಅವ್ನ್ ಹೇಳ್ತಾನೆ ತಲೆಯಲ್ಲಿ ಗೋಲ್ ಇಟ್ಕೊಂಡವ್ರು ಹದ್ನಾಲ್ಕು ಪರ್ಸೆಂಟ್ ಮಾತ್ರ ಗೆಲ್ಲೋದು ಅಂತ. ಮತ್ ಯಾರದು ಫೈವ್ ಪರ್ಸೆಂಟ್ ಗೆ ಶಿಫ್ಟ್ ಆಗೋದು ಅಂತ ಅಂದ್ರೆ, ನಿಜವಾಗ್ಲೂ ಗೆಲ್ಲೋ ಐದ್ ಪರ್ಸೆಂಟ್ ಯಾರು ಅಂದ್ರೆ people with written goals. Written goals ಅಂದ್ರೆ ಬರ್ದಿಡ್ಬೇಕು. ನಿಮ್ ಡೈರಿನಲ್ಲೋ, ನೋಟ್ಬುಕ್ ಅಲ್ಲೋ, ಲಾಸ್ಟ್ ಪೇಜ್ ಅಲ್ಲೋ, ಫಸ್ಟ್ ಪೇಜ್ ಅಲ್ಲೋ ನಿಮಗ್ ಬೇ ಮೆಚ್ಚಿನ ದೇವ್ರ ಹೆಸರು ಫಸ್ಟ್ ಬರಿಬೇಕು. ಕೆಳಗಡೆ ದೇವ್ರೇ ನಾನ್ ಇದಾಗ್ತೀನಿ, ಎಷ್ಟ್ ದಿನದಲ್ಲಿ, ಇಷ್ಟ್ ದಿನದಲ್ಲಿ, ಟೈಮ್ ಬೌಂಡ್ ಒಳಗ್ ಆಗ್ಬೇಕು.